ಕನಕ ನೌಕರರ ಸಾಂಸ್ಕೃತಿಕ ಸಂಘ ರಿಜಿಸ್ಟರ್ಡ್ HOSADURGA ಈ ಒಂದು ಜೊತೆಗೆ ಕುರುಬರು ಸಂಘ ಇವರ ಒಂದು ಸಂಯುಕ್ತ ಆಶ್ರಯದಲ್ಲಿ ಒಂದು ಕನಕ ಏನು ವಿದ್ಯಾರ್ಥಿಗಳಿದ್ದಾರೋ ಅವರಿಗೆ ಒಂದು ಪ್ರತಿಭಾ ಪುರಸ್ಕಾರವನ್ನು ದಿನಾಂಕ ಇಪ್ಪತ್ತು ಏಳು ಎರಡು ಸಾವಿರದ ಇಪ್ಪತ್ತೈದರಂದು ಶಿವಗಂಗಾ ಕಲ್ಯಾಣ ಮಂಟಪ ಆ ಸ್ಥಳದಲ್ಲಿ ಈಗಾಗಲೇ ಸ್ಥಳವನ್ನು ನಿಗದಿಯಾಗಿದೆ. ಈ ಒಂದು ಕಾರ್ಯಕ್ರಮ ಸುಮಾರು ಇಪ್ಪತ್ತಾರು ವರ್ಷಗಳಿಂದ ನಡ್ಕೊಂಡು ಬಂದಿದೆ. ಈ ಒಂದು ಕಾರ್ಯಕ್ರಮದಲ್ಲಿ ಏನು ವಾಣಿಜ್ಯ ಇರ್ಬೋದು, ಕಲಾ ಇರ್ಬೋದು, ವಿಜ್ಞಾನ ವಿಭಾಗ ಹಾಗೂ ಎಸ್ ಎಲ್ ಸಿಯಲ್ಲಿ English medium, Kannada medium, C B S C ವಿದ್ಯಾರ್ಥಿಗಳಿಗೆ ಟಾಪರ್ಸುಗಳಿಗೆ ಪ್ರತಿ ವರ್ಷದಂತೆ ನಾವು ಪ್ರಥಮ ಬಹುಮ ಪ್ರಥಮ ಬಹುಮಾನ ಐದು ಸಾವಿರ, ದ್ವಿತೀಯ ಬಹುಮಾನ ಮೂರು ಸಾವಿರ, ತೃತೀಯ ಬಹುಮಾನ ಎರಡು ಸಾವಿರಗಳನ್ನು ಕೊಡ್ತಾ ಬಂದಿದ್ದೀವಿ. ಅದೇ ರೀತಿ ಉಳಿದಂಥ ಎಲ್ಲ ವಿದ್ಯಾರ್ಥಿಗಳು ಎಂಬತ್ತೈದಕ್ಕಿಂತ ಹೆಚ್ಚಿಗೆ ಪರ್ಸೆಂಟೇಜನ್ನು ತೆಗೆದುಕೊಂಡಿರ್ತಕ್ಕಂಥ ವಿದ್ಯಾರ್ಥಿಗಳು ಎಲ್ಲರಿಗೂ ಸಹ ನಗದು ಬಹುಮಾನವನ್ನು ಸಹ ಕೊಡ್ತಾ ಬಂದಿದ್ದೀವಿ. ಅದೇ ರೀತಿ ಈ ವರ್ಷವೂ ಸಹ ಮುಂದುವರಿತದೆ. ಈ ಒಂದು ಕಾರ್ಯಕ್ರಮದಲ್ಲಿ ನಮ್ಮ ಇಂದಿನ ಏನು ಮಾಜಿ ಅಧ್ಯಕ್ಷರುಗಳು, ಕಾರ್ಯದರ್ಶಿಗಳು, ಜೊತೆಗೆ ನಮ್ಮ ಪರಮಪೂಜ್ಯ ಶ್ರೀಗಳವರು, ಮಾನ್ಯ ಶಾಸಕರು ಹಾಗೂ ಉಪನ್ಯಾಸಕರಾಗಿ ಯೋಗಿ ಸಹ್ಯಾದ್ರಿ ಅವರು ಹಾಗೂ ಅಪಾರ ಜಿಲ್ಲಾಧಿಕಾರಿಗಳಾಗಿ ಜಿಲ್ಲಾಧಿಕಾರಿಗಳಾಗಿರ್ತಕ್ಕಂಥ ಬಿ ಟಿ ಕುಮಾರಸ್ವಾಮಿಯವರು ಈ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸಲಿದ್ದಾರೆ. ಈ ಒಂದು ಕಾರ್ಯಕ್ರಮಕ್ಕೆ ನಮ್ಮ ಎಲ್ಲ ಸಂಘದ ಪದಾಧಿಕಾರಿಗಳು, ಅಧ್ಯಕ್ಷರು, ಕಾರ್ಯದರ್ಶಿ, ಗೌರವ ಅಧ್ಯಕ್ಷರು, ಸಲಹೆಗಾರರು, ಸಂಘಟನಾ ಕಾರ್ಯದರ್ಶಿ, ಹಿರಿಯ ಉಪಾಧ್ಯಕ್ಷರು, ಉಪಾಧ್ಯಕ್ಷರುಗಳು ಹಾಗೂ ಮನರಂಜನಾ ಕಾರ್ಯದರ್ಶಿ, ಕ್ರೀಡಾ ಕಾರ್ಯದರ್ಶಿ ಹಾಗೂ ನಿರ್ದೇಶಕರು ಎಲ್ಲ ರೀತಿಯಿಂದಲೂ ಈ ಒಂದು ಪ್ರತಿಭಾ ಪುರಸ್ಕಾರಕ್ಕೆ ಸಹಕಾರವನ್ನು ಕೊಟ್ಟಿದ್ದಾರೆ. ಜೊತೆಗೆ ಈಗಾಗಲೇ ಕನಕ ಪ್ರತಿಭಾ ಪುರಸ್ಕಾರಕ್ಕೆ ಅತಿ ಹೆಚ್ಚಿನದಾಗಿ ಕನಕ ನೌಕರ ಬಳಗದವರು ಎಲ್ಲ ಇಲಾಖೆಯಿಂದ ಸಹಕಾರವನ್ನು ಕೊಡುತ್ತಾ ಬಂದಿದ್ದಾರೆ. ಜೊತೆಗೆ ನಮ್ಮಲ್ಲಿ ಇರ್ತಕ್ಕಂಥ ನಿರ್ದೇಶಕರುಗಳಿರ್ಬೋದು, ಸದಸ್ಯರುಗಳಿರ್ಬೋದು, ಈಗಾಗಲೇ ನಾನ್ನೂರು ಸದಸ್ಯರು ಸದಸ್ಯತ್ವವನ್ನು ಹೊಂದಿದೆ. ಈ ಒಂದು ನೌಕರ ಸಂಘ ಭಾಳ ಚೆನ್ನಾಗಿ ನಡ್ಕೊಂಡು ಬಂದಿದೆ. ಈಗಾಗಲೇ ಸಂಘ ರಿಜಿಸ್ಟ್ರೇಷನ್ ಹೊಂದಿದ್ದು, ಜೊತೆಗೆ ಇದರ ಜೊತೆಗೆ ಆಡಿಟನ್ನು ಮಾಡಿಕೊಂಡು ರಿನ್ಯೂವಲ್ಲು ಸಹ ಪಡ ಪಡ್ಕೊಂಡಿರ್ತಕ್ಕಂಥ ಒಂದು ಸಂಘ ಆಗಿದೆ. ಜೊತೆಗೆ ಸ್ಥಿರ ನಿಧಿಗೆ ಈಗಾಗಲೇ ಇಪ್ಪತ್ತು ಲಕ್ಷ ನಾವು ಈಗಾಗಲೇ ಡೆಪಾಸಿಟ್ ಮಾಡಿದ್ವಿ. ಆ ಬಡ್ಡಿಯಿಂದ ಬರ್ತಕ್ಕಂಥದ್ರಲ್ಲಿ ಈ ಒಂದು ಪ್ರತಿಭಾ ಪುರಸ್ಕಾರ ಕಾರ್ಯಕ್ರಮವನ್ನು ನಡೆಸ್ಕೊಂಡು ಹೋಗ್ಬೇಕು ಅಂತಕ್ಕಂಥ ಮುಂದಿನ ತೀರ್ಮಾನ. ಈ ಒಂದು ಸ್ಥಿರ ನಿಧಿಗೆ ಇನ್ನೂ ಕೊಡ್ತಕ್ಕಂಥವ್ರಿದ್ದರೆ ನಮ್ಮ ಸಮಾಜದ ಬಾಂಧವರು ಹಾಗೂ ನೌಕರ ವರ್ಗದವರು, ನಮ್ಮ ಕನಕ ನೌಕರ ಬಳಗದವರು ಇದ್ದರೆ ಇನ್ನು ಹೆಚ್ಚಿನದಾಗಿ ಧನ ಸಹಾಯ ಮಾಡಬೇಕು ಅಂತೇಳಿ ತಮ್ಮಲ್ಲಿ ವಿನಂತಿ ಮಾಡಿಕೊಳ್ಳುತ್ತೇನೆ.
ದಿನಾಂಕ ಇಪ್ಪತ್ತು ಏಳು ಎರಡು ಸಾವಿರದ ಇಪ್ಪತ್ತೈದರಂದು ಶಿವಗಂಗಾ ಕಲ್ಯಾಣ ಮಂಟಪದಲ್ಲಿ ಪ್ರತಿ ವರ್ಷದಂತೆ ಕನಕ ಪ್ರತಿಭಾ ಪುರಸ್ಕಾರ ಕಾರ್ಯಕ್ರಮ ನಡೆಯಲಿದೆ. ಈ ಕಾರ್ಯಕ್ರಮಕ್ಕೆ ತಾಲೂಕಿನ ಎಲ್ಲ ನಮ್ಮ ಸಮಾಜದ ಎಲ್ಲ ಬಂಧುವರ್ಗದವರು ಬಂದು ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಬೇಕಾಗಿ ಈ ಮೂಲಕ ತಮ್ಮಲ್ಲಿ ಮನವಿ ಮಾಡಿಕೊಳ್ತೇನೆ.
ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಇಪ್ಪತ್ತೈದನೇ ಸಾಲಿನ ಪ್ರತಿ ವರ್ಷದಂತೆ ಕನಕ ಪ್ರತಿಭಾ ಪುರಸ್ಕಾರವನ್ನು ದಿನಾಂಕ ಇಪ್ಪತ್ತು ಏಳು ಇಪ್ಪತ್ತೈದರಂದು ಶಿವಗಂಗಾ ಕಲ್ಯಾಣ ಮಂಟಪದಲ್ಲಿ ಏರ್ಪಡಿಸಲಾಗಿದ್ದು, ಈ ಕಾರ್ಯಕ್ರಮಕ್ಕೆ ಸ್ವಾಮೀಜಿ ಈಶ್ವರಾನಂದಪುರಿ ಸ್ವಾಮೀಜಿಯವರ ಸಾನ್ನಿಧ್ಯದಲ್ಲಿ ಸನ್ಮಾನ್ಯ ಶಾಸಕರು ಬಿ ಜಿ ಗೋವಿಂದಪ್ಪನವರ ಒಂದು ಕಾರ್ಯಕ್ರಮದ ಉದ್ಘಾಟನೆಯಲ್ಲಿ ಈ ಕಾರ್ಯಕ್ರಮ ನೆರವೇರ್ತಾ ಇದೆ. ಇದಕ್ಕೆ ನಮ್ಮ ಅಪಾರ ಜಿಲ್ಲಾಧಿಕಾರಿಗಳಾದಂಥ ಬಿ ಟಿ ಕುಮಾರಸ್ವಾಮಿಯವರು ಕೂಡ ಆಗಮಿಸ್ತಾ ಇದ್ದು, ಮಕ್ಕಳಿಗೆ ಹೆಚ್ಚಿನ ಪ್ರೋತ್ಸಾಹ ಮತ್ತು ಮುಂದಿನ ಅವರ ವಿದ್ಯಾರ್ಥಿ ಜೀವನದ ಬಗ್ಗೆ ನಮ್ಮ CHITRADURGA ದ ಯೋಗೀಶ್ ಸಹ್ಯಾದ್ರಿ ಅವರು ಅವರು ಅವರಿಂದ ಉಪನ್ಯಾಸ ಇದೆ. ಅವರು ಮಕ್ಕಳ ಸಾಹಿತ್ಯ ಪರಿಷತ್ತಿನ ಜಿಲ್ಲಾಧ್ಯಕ್ಷ ಕೂಡ ಆಗಿರ್ತಾರೆ. ಅದರ ಜೊತೆಗೆ ಈ ಕಾರ್ಯಕ್ರಮದಲ್ಲಿ ಅತಿ ಮುಖ್ಯವಾಗಿ ನಮ್ಮ ಏನು ನವೋದಯ ಶಾಲೆಯಲ್ಲಿ ನಮ್ಮ ಸಮಾಜದ ಮಕ್ಕಳು ಯಾರು ಸೆಲೆಕ್ಟ್ ಆಗಿದ್ದಾರೆ ಅವ್ರಿಗೂ ಕೂಡ ಒಂದು ಸನ್ಮಾನ ಮಾಡಿ ಪ್ರೋತ್ಸಾಹ ಅಂಥದ್ದು. ಅದೇ ರೀತಿ ಬಡ ಮಕ್ಕಳಿಗೆ ಸಂಘ ಈ ಸಂಘದಿಂದ ಸಾಧ್ಯವಾದಷ್ಟು ಧನ ಸಹಾಯ ಮಾಡುವಂಥದ್ದು. ಅದರ ಜೊತೆಗೆ ಏನು ಎಂಬತ್ತೈದು ಪರ್ಸೆಂಟ್ ಮೇಲೆ ಪಿ ಯು ಸಿ ಮತ್ತು ಎಸ್ ಎಸ್ ಸಿಯಲ್ಲಿ ತೆಗೆದಂಥ ತೆಗೆದುಕೊಂಡಂಥ ಮಕ್ಕಳಿಗೆ ಟಾಪರ್ಸ್ಗೆ ಮತ್ತು ಎಲ್ಲರಿಗೂ ನಗದು ಬಹುಮಾನ ಕೊಡುವ ನಗದು ಕೊಡುವಂಥದ್ದು. ಅದರ ಜೊತೆಗೆ ನೀಟಲ್ಲಿ ಹೈಯೆಸ್ಟ್ ಸ್ಕೋರ್ ಮಾಡಿದಂಥ ನಮ್ಮ ತಾಲೂಕಿನ ಮಕ್ಕಳಿಗೆ ಸನ್ಮಾನಿಸುವಂಥದ್ದು. ಜೊತೆಗೆ ನಮ್ಮ ಜೆ ಇ ಇ ಮತ್ತು ಈ ಥರ ಇನ್ನು ಬೇರೆ ಏನಿದೆ ಅದರಲ್ಲಿ ಏನು ಒಳ್ಳೆ ಸ್ಕೋರ್ ಮಾಡುವಂಥವ್ರಿಗೆ ಕರೆದು ಗೌರವಿಸುವಂಥದ್ದು. ಇದರ ಜೊತೆಗೆ ಈ ಸಾರಿ ಗ್ರಾಮ ಪಂಚಾಯಿತಿ ಡಿಸೆಂಬರ್ಗೆ ಮುಕ್ತಾಯವಾಗ್ತದ್ದು. ನಮ್ಮ ಸಮಾಜದ ಗ್ರಾಮ ಪಂಚಾಯಿತಿ ಅಧ್ಯಕ್ಷಗಳು ಯಾರಿದ್ದಾರೆ, ಒಂದು ಸುಮಾರು ನಾಲ್ಕೈದು ಜನ ಅಧ್ಯಕ್ಷಗಳಿದ್ದಾರೆ, ಅವ್ರಿಗೂ ಕೂಡ ಕರೆದು ಸನ್ಮಾನ ಮಾಡಿಸುವಂಥದ್ದು. ಜೊತೆಗೆ ಸಾಧಕರು ನಮ್ಮ ಸಮಾಜದಲ್ಲಿ ಯಾವುದಾದ್ರೂ ಸಾಧನೆ ಮಾಡಿದಲ್ಲಿ ಅಂಥವ್ರನ್ನೂ ಕೂಡ ಕರೆದು ನಾವು ಸನ್ಮಾನ ಮಾಡೋಂಥದ್ದು. ಈ ರೀತಿಯ ಕಾರ್ಯಕ್ರಮ ಹಮ್ಮಿಕೊಂಡಿದ್ದು.
ಈ ಕಾರ್ಯಕ್ರಮಕ್ಕೆ HOSADURGA ತಾಲೂಕಿನ ಸಮಾಜದ ಎಲ್ಲ ಗಣ್ಯರನ್ನು ಕೂಡ ಆಹ್ವಾನಿಸುತ್ತಿದ್ದು, ಜೊತೆಗೆ ನಮ್ಮ ಏನು ಈ ಒಂದು ಸಂಘಕ್ಕೆ ಸುಮಾರು ಸ್ಥಿರ ಸ್ಥಿರ ನಿಧಿ ಐವತ್ತು ಸಾವಿರ ಇಪ್ಪತ್ತೈದು ಸಾವಿರಗಳ ಕೊಟ್ಟಂಥ ಎಲ್ಲ ಮಹನೀಯರನ್ನು ಕೂಡ ಕರೆದು ಸನ್ಮಾನ ಮಾಡುವಂಥದ್ದು. ಜೊತೆಗೆ ಯಾರು ಈ ಸರಿ ಒಂದು ವಿಶೇಷ ಅಂದರೆ ಎರಡು ಸೆಷನ್ ಮಾಡ್ತಾಯಿದ್ದೀವಿ. ಒಂದು ಸೆಷನ್ನಿಗೆ ಟೈಮ್ ಸಾಕಾಗ್ತಾ ಇರಲಿಲ್ಲ, ಆದ್ದರಿಂದ ಬೆಳಗ್ಗೆ ಹತ್ತು ಗಂಟೆಯಿಂದ ಒಂದೂವರೆವರೆಗೂ ಒಂದು ಸೆಷನ್ನು, ಒಂದೂವರೆ ಎರಡೂವರೆಯಿಂದ ಕಾರ್ಯಕ್ರಮ ಮುಗಿಯೋವರೆಗೂ ಒಂದು ಸೆಷನ್ನು ಮಾಡ್ತಾಯಿದ್ದೀವಿ. ಅದರ ಜೊತೆಗೆ ನಮ್ಮ ಎಲ್ಲ ಸಮಾಜದ ಬಾಂಧವರು, ತಾಯಂದಿರು, ಯಜಮಾನರು ಎಲ್ಲರೂ ಭಾಗವಹಿಸಬೇಕು ಅಂತ ಕೋರ್ತಾ, ನಮ್ಮ ಏನು ಕನಕ ನೌಕರ ಸಂಘ ಸದಸ್ಯರು ಉತ್ತಮವಾಗಿ ಕಾರ್ಯನ ನಡೆಸ್ಕೊಡ್ತಾ ಇದ್ದಾರೆ, ಉತ್ತಮವಾದ ಚಟುವಟಿಕೆಯಲ್ಲಿದ್ದಾರೆ. ಅವರೆಲ್ಲರೂ ಕೂಡ ಇದರಲ್ಲಿ ಉತ್ತಮವಾಗಿ ಭಾಗವಹಿಸ್ತಾ ಇದ್ದಾರೆ. ಜೊತೆಗೆ ನಮ್ಮ ಎಲ್ಲ ನೌಕರರು, ಕನಕ ನೌಕರರು ಮತ್ತು ಅವರ ಕುಟುಂಬ ವರ್ಗ ಎಲ್ಲರೂ ಭಾಗವಹಿಸಿ ಈ ಕಾರ್ಯಕ್ರಮನ ಯಶಸ್ವಿ ಮಾಡಿಕೊಡ್ಬೇಕು ಅಂತ ಕನಕ ನೌಕರ ಸಂಘದ ಪರವಾಗಿ ನಾವು ಕೇಳ್ತಾ ಇದ್ದೀವಿ.
ದಿನಾಂಕ ಇಪ್ಪತ್ತು ಏಳು ಎರಡು ಸಾವಿರದ ಇಪ್ಪತ್ತೈದನೇ ಭಾನುವಾರದಂದು ನಡೆಯಲಿರುವಂತಹ ತಾಲೂಕು ಮಟ್ಟದ ಕನಕ ಪ್ರತಿಭಾ ಪುರಸ್ಕಾರ ನಮ್ಮ ತಾಲೂಕು HOSADURGA ತಾಲೂಕಿನ ಕನಕ ಸಾಂಸ್ಕೃತಿಕ ನೌಕರರ ಸಂಘ ಹಾಗೂ ತಾಲೂಕು ಕುರುಬ ಸಮಾಜದ ವತಿಯಿಂದ ಸಹಯೋಗದಲ್ಲಿ ನಡೀತಿರುವಂತಹ ಈ ಕಾರ್ಯಕ್ರಮಕ್ಕೆ ದಿವ್ಯ ಸಾನ್ನಿಧ್ಯವನ್ನು ನಮ್ಮ ಪರಮಪೂಜ್ಯ ಗುರುಗಳು ವಹಿಸ್ತಾ ಇದ್ದಾರೆ. ಹಾಗೆಯೇ ಸನ್ಮಾನ್ಯ ನಮ್ಮೆಲ್ಲರ ನೆಚ್ಚಿನ ಶಾಸಕರಾದಂತಹ ಬಿ ಜಿ ಗೋವಿಂದಪ್ಪ ಸರ್ ಅವರು ಉಪಸ್ಥಿತರಲ್ಲಿ ಉಪಸ್ಥಿತರಿದ್ದಾರೆ ಇರ್ಲಿ ಇರಲಿದ್ದಾರೆ ಅವತ್ತು. ಹಾಗೆಯೇ ನಾವು ನಮ್ಮ ತಾಲೂಕಿನ ಪ್ರತಿಭಾನ್ವಿತ ವಿದ್ಯಾರ್ಥಿಗಳಿಗೆ ಪಿ ಯು ಸಿ ಮತ್ತು ಎಸ್ ಎಸ್ ಎಲ್ ಸಿ ಹಾಗೂ ಇತರೆ ವಿಭಾಗದಲ್ಲಿ ಬೇರೆ ಬೇರೆ ವಿಭಾಗದಲ್ಲಿ ಅತ್ಯಂತ ಉನ್ನತ ಸಾಧನೆ ಮಾಡಿರುವಂತಹ ಮಕ್ಕಳನ್ನು ಗುರುತಿಸಿ ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ಈ ಕಾರ್ಯಕ್ರಮವನ್ನು ನಡೆಸ್ಕೊಂಡು ನಡೆಸ್ತಾ ಇದ್ದೀವಿ. ಇದಕ್ಕೆ ನಮ್ಮೆಲ್ಲರಿಗೂ ಕೂಡ ನೇತೃತ್ವ ವಹಿಸಿರುವಂಥ ನಮ್ಮ ಸಂಘದ ವಿ ಮಂತಣ್ಣನವರು ಅಧ್ಯಕ್ಷರು, ಇವರ ನೇತೃತ್ವದಲ್ಲಿ ಅವತ್ತಿನ ದಿನ ಕಾರ್ಯಕ್ರಮ ಹಮ್ಮಿಕೊಂಡಿದ್ವಿ. ಹಾಗಾಗಿ ನಮ್ಮ ತಾಲೂಕಿನ ಹಾಗೂ ಹೊರ ತಾಲೂಕಿನ ನಮ್ಮ ರಾಜ್ಯದಾದ್ಯಂತ ನಮ್ಮ ಕುರುಬ ಸಮಾಜದ ಬಂಧುಗಳು, ನೌಕರದಾರರು ಇವರೆಲ್ಲರೂ ಕೂಡ ಆಗಮಿಸಲಿದ್ದಾರೆ. ಹಾಗೆ ನಮ್ಮ ಎಲ್ಲ ಕನಕ ನೌಕರ ಸಂಘದ ಅಧ್ಯಕ್ಷರು, ಕಾರ್ಯದರ್ಶಿಗಳು, ಖಜಾಂಚಿಗಳು, ಮಾರ್ಗದರ್ಶಕರು, ಪದಾಧಿಕಾರಿಗಳು, ನಿರ್ದೇಶಕ ಮಿತ್ರರು ಅವರೆಲ್ಲರೂ ಕೂಡ ನಮ್ಮ ಇಡೀ ಸಂಘಕ್ಕೆ ಒಗ್ಗಟ್ಟಾಗಿ ಕೆಲಸ ಮಾಡಿ ಆ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸ್ತಿದ್ವಿ ಗೊಳಿಸ್ತಲಿದ್ದೀವಿ. ಹಾಗಾಗಿ ನಿಮ್ಮೆಲ್ಲರ ಸಹಕಾರ ಅತ್ಯಂತ ಮುಖ್ಯ. ಈ ಮೂಲಕ ನಿಮ್ಮೆಲ್ಲರಿಗೂ ಕೂಡ ಆಹ್ವಾನವನ್ನು ಆ ದಿನದಂದು ಕೋರ್ತಾ ಬರಬೇಕು ಅಂತೇಳಿ, ಹೆಚ್ಚಿನ ಸಂಖ್ಯೆಯಲ್ಲಿ ಆಗಮಿಸಿ ಕಾರ್ಯಕ್ರಮ ಯಶಸ್ವಿಗೊಳಿಸಬೇಕು ಅಂತೇಳಿ ನಿಮ್ಮೆಲ್ಲರಲ್ಲೂ ಕೂಡ ಮತ್ತೆ ಮನವಿ ಮಾಡಿಕೊಳ್ತಾ ಎರಡು ಮಾತನ್ನು ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ. ಮತ್ತೆ.